ನೋಡಿ, ಇಲ್ಲಿ ಕೊಳೆ ರೋಗದ್ದು ಹೇಳ್ಬೋದು. ನೋಡಿ, ಇಲ್ಲಿ ಹಿಂಗಿರುತ್ತೆ, ಕಿತ್ಕೊಂಡಾಗ ಇದು ವಾಸನೆ ಬರಬಾರ್ದು. ವಾಸನೆ ಬರ್ತಾ ಇತ್ತಂದರೆ ಇದು ಕೊಳೆ ರೋಗ, ಇದಕ್ಕೆ ಅಟ್ಯಾಕ್ ಆಗೈತೆ ಅಂತ ಅರ್ಥ. ಬಟ್ ಇದಕ್ಕೆ ಅಟ್ಯಾಕ್ ಆಗಿಲ್ಲ ಕೊಳೆ ರೋಗಗಳು. ಒಂದು ಡಿಫ್ರೆನ್ಸು. ಒಂದೇ ಸೆಕೆಂಡ್ ಇಲ್ಲಂತಂದ್ರೆ ಹಾಕಿ ತಗೊಳ್ತೈತೆ. ಇಲ್ಲಿ ನೋಡಿ, ಇದಕ್ಕೆ ಎರಡು ಗಿಡಗಳಿದಾವೆ ಇಲ್ಲಿ. ಇದರ ಲಕ್ಷಣ ಬಸ್ಲಿಂಗಡರ ನೋಡ್ರಿ, ಇಲ್ಲಿ ಕಾಣ್ತೈತೆ. ಇಲ್ಲಿ ಕಾಂಡ ಎಲ್ಲ ಚೆನ್ನಾಗೈತೆ, ಕಾಂಡ ಎಲಿ ಎಲ್ಲ ಎಲ್ಲ ಚೆನ್ನಾಗೈತೆ, ಹೌದಾ?
ಹಾಂ, ಚೆನ್ನಾಗೈತೆ ರೀ.
ಇದ್ರದ್ದು ನೋಡಿ, ಇಲ್ಲಿ ಕಾಂಡ ಎಲ್ಲ ಕಂದು ಕಲರ್ ಆಗಿ ಕೊಳಿತೈತೆ.
ಹಾಂ.
ಇದು ಕೊಳಿತೈತೆ ರೋಗ ಅಂತ ಕಂಡು ಹಿಡ್ಕೊಳ್ಳೋದಂದ್ರೆ ನೋಡಿ, ಈ ಎಲೆ ಹಿಂಗಾಗ್ಬಿಡ್ತದೆ ಕಾಂಡ. ಮೊದಲನೇ ಹಂತದ ಎಲೆಗಳೆಲ್ಲ ಇದೇ ರೀತಿ ಹಿಂಗೆ ಸ್ವಲ್ಪ ಈ ಕಲರನ್ನು ಬಂದ್ಬಿಟ್ಟು ನೆಕ್ಸ್ಟ್ ಕಾಲಕ್ರಮೇಣ ಎಲ್ಲ ಎಲೆಗಳಿಗೂ ಅದು ಆವರಿಸ್ಕೊಂತದೆ.
ಹೌದು.
ಅವಾಗ ಕಿತ್ತು ನೋಡಿದ್ರೆ ಇದು ಕೆಟ್ಟ ವಾಸನೆ ಬರ್ತದೆ, ಇದು ಕೊಳೆ ರೋಗ.
ಹ್ಞೂ.
ಇದರಲ್ಲಿ ಯಾವುದೇ ರೀತಿ ಎಲೆಗಳು ಆ ರೀತಿ ಆಗಿಲ್ಲ. ಇದು ನಿಮಗೆ ಹಂಗೆ ಕಾಣಿಸ್ತತೆ, ಕಿತ್ಕೊಂಡು ನೋಡಿದ್ರೆ ಇದು ಕೊಳೆತಿರಲ್ಲ, ಇದು ಕೊಳೆ ರೋಗ ಅಲ್ಲ.
ಹ್ಞೂ ರೀ.
ಇವು ಡಿಫ್ರೆನ್ಷಿಯೇಷನ್ ನೋಡಿ. ಇಲ್ಲಿ ಇಲ್ಲೊಂದು ಐತಿ, ಈಗ ಇಲ್ಲೊಂದು ಕಿತ್ಕೊಂತೀನಿ ನೋಡಿ, ಇಲ್ಲಿ ಕಾಣುತ್ತೆ ಹೌದಾ? ಇದೆಲ್ಲ ಕಾಂಡ ಎಲ್ಲ ಹೋಗೈತಾ, ನೋಡ್ತಿದ್ದಂಗ್ಲೇ ಇದು ಕೊಳೆ ರೋಗ ಅಂತ ಹೇಳ್ಬೋದು. ಇದು ಎಂಥ ಕೊಳೆ ಅಂದರೆ ಕೆಂಪು ಕೊಳೆ ಅಂತ ಅಂತಾರೆ ಆಲ್ಮೋಸ್ಟ್ ಆಲ್.
ಹ್ಞೂ.
ಬಟ್ ಮಣ್ಣಿನಲ್ಲಿ ಕೆಲವು ಹುಳುಗಳು ಡ್ಯಾಮೇಜ್ ಮಾಡಿದ್ರು ಬಂದಿರ್ಬೋದು.
ಹ್ಞೂ.
ಅದು ಮಣ್ಣಲ್ಲಿ ಏನು ಡಿಫೆಕ್ಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ನೆಗ್ಲೆಕ್ಟ್ ಮಾಡಬಾರ್ದು. ನೀವು ಇನ್ನೊಂದು ಏನಪ್ಪ ಅಂದರೆ ಕೊಳೆ ರೋಗದ ಬಗ್ಗೆ ಮಾತಾಡ್ತಾ ಹೋದರೆ, ಈ ಕೆಂಪು ಕೊಳೆ ಅಂತಂದ್ರೆ ಆಲ್ಮೋಸ್ಟ್ ಆಲ್ ನೆಮಟೋಡ್ಸಿಂದ ಬರ್ತಕ್ಕಂಥ ಜಂತು ಹುಳುಗಳಿಂದ ಬಂದಿರ್ತದೆ. ಯಾರು ತಿಂಗ್ಳುಗಟ್ಟಲೆ ಶುಂಠಿ ತಗೊಂಬಂದು ಮನೆಯಲ್ಲಿ ಹಾಕಿರ್ತಾರೋ, ಯಾವ್ದಾದ್ರು ಒಂದು ಗೆಡ್ಡೆಯಲ್ಲಿ ಆ ಕೆಂಪು ಕೊಳೆ ರೋಗದ ಶಕಗಳು ಇದ್ದು ಅಂತ ಅಂದರೆ ಅದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಎಲ್ಲ ಗೆಡ್ಡೆಗಳಿಗೂ ಉಲ್ಬಣ ಆಗಿ ಹೊಲಗದ್ದೆಗಳಲ್ಲಿ ರೈತರು ಏನು ಬಿತ್ತನೆ ಮಾಡ್ತಿರಲ್ಲ, ಒಂದು ವಾರದಲ್ಲಿ ಅಂದರೆ ಗೊಬ್ಬರ ಕೊಟ್ಟಾಗ ಮಾತ್ರ ಅದು ಗೊಬ್ಬರದ ನೀರು ಅದಕ್ಕೆ ಹಾಕಿದಾಗ ಕೆಂಪು ಕೊಳೆ ರೋಗ ಜಾಸ್ತಿ ಉಲ್ಬಣ ಆಗ್ತದೆ, ಅಂದರೆ ಜಾಸ್ತಿ ಕಾಣಿಸ್ಕೊಳ್ತದೆ. ಒಂದನೇ ವಾರದಲ್ಲಿ ಒಂದು 2-3 ಹತ್ರ ಇರ್ಬೋದು, ಹಾಗೆ ಬಿಟ್ಬಿಟ್ರೆ ಮೂರನೇ ವಾರದ ಎರಡನೇ ವಾರದಲ್ಲಿ ಒಂದು 7-8 ಹತ್ರ ಆಗ್ತದೆ, ಮೂರನೇ ವಾರದಲ್ಲಿ ಇಡೀ ಆಲ್ಮೋಸ್ಟ್ ಆಲ್ ಹೊಲನೇ ಕವರ್ ಮಾಡ್ಕೊಳ್ತದೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಇದು ಕೆಂಪು ಕೊಳೆ ರೋಗದ ಏನು ತೀವ್ರತೆ ಇದು ಹೋಗ್ತಕ್ಕಂಥದ್ದು ವಿಧಾನ. ಅವಾಗ ಏನು ಮಾಡ್ಬೇಕು ಇದಕ್ಕಂತಂದರೆ, ಈ ಮಳೆ ಭಾಳ ಬೀಳ್ತಕ್ಕಂಥ ದಿನಗಳಲ್ಲಿ ಬೋಡೋ ದ್ರಾವಣವನ್ನು ಒಂದು 3 ದಿನ ಬೆಡ್ ಫುಲ್ಲು ನೆನೆಯಂಗೆ ಹಾಕ್ಬೇಕು, ಫುಲ್ಲು ಗೆಡ್ಡೆ ಫುಲ್ಲು ನೆನೆಯಂಗೆ ಹಾಕ್ಬೇಕು ಬೋಡೋ ದ್ರಾವಣ. ತುತ್ತ ಸುಣ್ಣನ 200 ಲೀಟ್ರ್ ನೀರಿಗೆ 2 kg ತುತ್ತ, 2 kg ಸುಣ್ಣ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹುಳದ ಔಷಧಿ ಬೇಕಾದ್ರೆ ಹಾಕ್ಕೊಳ್ಳಿ. ಚೆನ್ನಾಗಿ ಗೆಡ್ಡೆ ಫುಲ್ಲು ನೆನೆಯೋ ಹಾಗೆ ನೀವು ಡ್ರೆಂಚ್ ಮಾಡಿದರೆ ಆ ಕೊಳೆ ರೋಗ ಅಲ್ಲಿಗೆ ಹತೋಟಿ ಬರ್ತದೆ. ಬಟ್ ಬಿಸಿಲು ಬಿದ್ದಾಗ ಏನು ಮಾಡ್ಬೋದು ಅಂತ ಅಂದರೆ ನೀವು ಕಾಪರ್ ಆಕ್ಸಿಕ್ಲೋರೈಡ್ ತೊಗೋಬೋದು, ಅದು ಮೆಟಲಾಕ್ಸಿಲ್ 35 ತೊಗೊಬೋದು. ಈ ರೀತಿ ಕಾಪರ್ ಬೇಸ್ಡ್ ಇರತಕ್ಕಂತಹ ಏನು ಶಿಲೀಂಧ್ರನಾಶಕಗಳನ್ನು ಮತ್ತು ಕೀಟನಾಶಕ ಕ್ಲೋರೋಪರಿಪಾಸು, ಲ್ಯಾಂಬ್ಡಾ ಇಂಥವುಗಳನ್ನು ತಗೊಂಡು ಮಿಶ್ರಣ ಮಾಡಿ 3 ದಿನ ಕಂಟಿನ್ಯೂಯಸ್ ಹಾಕ್ಬೇಕು. ಇದು ಭಾರಿ ಇಂಪಾರ್ಟೆಂಟ್ ರೀ.
ಹಾಂ.
ರೈತರು ಏನು ಮಾಡ್ತಾರೆ, ಇದೊಂದು ಗಿಡ ಬಿದ್ದತಿ ಕೊಳೆ ರೋಗ ಅಂದ್ರೆ ಒಂದು ದಿನ ಹಾಕ್ತಾರೆ, ಒಂದು ದಿನ ಬಿಟ್ಟು ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಹಾಕ್ತಾರೆ.
ಹ್ಞೂ, ಹ್ಞೂ.
ಹಂಗೆ ಯಾವತ್ತೂ ಮಾಡಬಾರ್ದು.
ಹಾಂ.
ಕಂಟಿನ್ಯೂಯಸ್ ಒಂದು 3 ದಿನ ಇದಕ್ಕೆ ಸಂಪೂರ್ಣ ನೆನೆಯಂಗೆ ಹಾಕಿದರೆ ಆ ರೋಗ ಅಲ್ಲಿಗೆ ಹತೋಟಿ ಬರ್ತದೆ.
ಮತ್ತು ಈ ಬೆಡ್ ಗಟ್ಟಲೆ ಹೋಗ್ಬಿಡ್ತು ಅಂತ ಅಂದ್ರೆ ಇದಕ್ಕೆ ಏನಾದರೂ ಹುರುಳಿ ಇರ್ತತಲ್ಲ, ಹುರುಳಿ ದ್ವಿದಳ ಧಾನ್ಯಗಳಿರ್ತಲ್ಲ, ಅಂಥವನ್ನ ಇಲ್ಲಿ ಬಿತ್ತನೆ ಮಾಡ್ಬಿಡ್ಬೇಕು. ಇದಕ್ಕೆ ಫುಲ್ ಈ ಬೆಡ್ ತುಂಬ ಎಲ್ಲ ಅವು ಗಿಡಗಳು ಎಳಗ್ ಬೆಳೆದಾಗ ಏನಾಗ್ತೈತಿ, ಈ ರೋಗನ ಹೀರ್ಕೊಳ್ತವೆ, ಮುಂದೆ ಟ್ರಾನ್ಸ್ಲೇಟ್ ಆಗೋದನ್ನ ತಪ್ಪಿಸ್ತಾವೆ. ಅದು ಒಂದು ವಿಧಾನ ಮಾಡ್ಬೋದು. ಮತ್ತು ಗಡ್ಡೆ ರೋಗಗ್ರಸ್ತ ಗೆಡ್ಡೆಗಳನ್ನು ಕೆಲವೊಬ್ರು ಕಿತ್ತು ಮಣ್ಣಿನಲ್ಲಿ ಮಣ್ಣು ಮಣ್ಣು ಬರಕ್ಲೆ ಕಿತ್ತು ಎಸಿತಾರೆ, ಅದು ಒಳ್ಳೇದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಖಾಲಿ ಬೆಡ್ ಬಿಡಬಾರ್ದು, ಅದಕ್ಕೆ ಏನಾದರೂ ದ್ವಿದಳ ಧಾನ್ಯ ಹಾಕಿ ಕಸ ಕಡ್ಡಿ ಬೆಳೆಯಂಗೆ ಮಾಡ್ಬೇಕು. ಔಷಧಿ ಹಾಕೋದಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೂ ಹಾಕ್ಬೇಕು, ಇಲ್ಲಿವರೆಗೂ. ಯಾಕಂದ್ರೆ ಇದು ನೀರಿನಲ್ಲಿ ಏನಾಗ್ತೈತೆ, ಮಣ್ಣಿನಲ್ಲೇ ರೋಗಾಣುಗಳು ಅದು ಟ್ರಾನ್ಸ್ಲೇಟ್ ಆಗೋದ್ರಿಂದ ಬೇರಿಂದ ಬೇರಿಗೆ ನಾವು ಇದಕ್ಕಷ್ಟೇ ಹಾಕ್ತೀವಿ, ಆ ಬೇರೆ ಇದಕ್ಕೆ ಟಚ್ ಆಗಿರ್ತದೆ. ಇದು ಇವತ್ತು ಟಚ್ ಆಗಿದ್ರೆ ಇನ್ನೊಂದು 7-8 ದಿನಕ್ಕೆ ಇದು ಕೊಳೆಯೋದ ಲಕ್ಷಣ ನಮಗೆ ಅವಾಗ ಕಾಣ್ತದೆ. ಅವಾಗ ಮತ್ತೆ ನಾವು ಇಲ್ಲಿ ಹಾಕ್ಬಾರ್ದು. ರೋಗ ಇದು ಇಷ್ಟು ಏರಿಯಾಗೆ ಬಿದ್ದತಿ ಅಂದ್ರೆ ಇಲ್ಲಿ ಮಟ್ಟ ಔಷಧಿ ಹಾಕ್ಬೇಕು. ಇದು ಬೆಡ್ಡೇ ಫುಲ್ ಹೋಗ್ಬಿಡ್ತಾ ಗಪ್ಪನ ಇದಕ್ಕೆ ಏನಾದರೂ ದ್ವಿದಳ ಧಾನ್ಯ, ಶೇಂಗಾ, ಉದ್ದು, ಹೆಸರು, ಮಡಿಕೆ ಇಂಥವನ್ನೆಲ್ಲ ಹಾಕ್ಬೇಕು. ಇದು ಹೆಂಗೆ ವೈಜ್ಞಾನಿಕವಾಗಿ ಸಾಬೀತಾಕತ್ತೆ ಅಂದರೆ, ನಾನು ಭಾಳಷ್ಟು ಅನುಭವಗಳು ರೈತರು ಕೇಳ್ತಿರ್ತೇನೆ. ಕೊಳೆ ರೋಗ ಬಿದ್ದಿರ್ತದೆ, ಭಾಳಷ್ಟು ಜನ ಹೇಳ್ತಿರ್ತಾರೆ, ಎಲ್ಲ ಮಾಡಿದೆ ಸಾಕಾಗಿ ಆಮೇಲೆ ಲಾಸ್ಟಿಗೆ ಕೈ ಬಿಟ್ಬಿಟ್ಟೆ, ಒಂದು ಎರಡೋ ಬೆಡ್ ಅಲ್ಲಿಗೆ ನಿಂತ್ಕೊಂತದ್ ಹೋಗೋ ಮಟ್ಟ ಹೋಗಿ ಆಮೇಲೆ ಒಂದು ನಾಲ್ಕೈದು ಬೆಡ್ ಶುಂಠಿ ಚೆನ್ನಾಗತ್ತಂತಾರೆ. ಅದಕ್ಕೆ ಯಾಕೆ ಹಂಗಾಗುತ್ತೆ ಅಂತ ಅಂದರೆ, ಇದು ಖಾಲಿ ಇತ್ತು ಅಂತ ಅಂದರೆ ಹಿಂಗೆ ಸ್ಪೀಡ್ ಹೋಗ್ತೈತೆ ಅಂತ ಇಟ್ಕೊಳ್ಳೋಣ. ಇದು ಇಲ್ಲಿ ಗಿಡ ಗಂಟೆಗಳು ಬೆಳೆದು ಬಿಡ್ತಾವಲ್ಲ, ಬೆಳೆದಾಗ ಏನಾಗ್ತೈತಿ, ರೋಗ ನಿರೋಧಕ ಶಕ್ತಿ ಗಿಡಗಳಿಗಿರೋದು ಆ ರೋಗ ನಾವು ಎಳ್ಕೊಂಡ್ಬಿಡ್ತವೆ. ಎಳ್ಕೊಂಡಾಗ ಏನಾಗ್ತೈತಿ, ಸ್ಪೀಡ್ ಹೋಗೋದು ಮುಖ ಮುರಿತೈತೆ ಅದು. ಅವಾಗ ಏನಾಗ್ತದೆ, ಒಂದು ಎವಲಿ ಹೋಗಿ ಫುಲ್ ನಿಂತ್ಕೊಂಡ್ಬಿಡ್ತೈತಿ. ಕಸ ಕಡ್ಡಿಗಳು ಬೆಳೆದಾಗ ರೈತರು ಭಾಳಷ್ಟು ಅನುಭವ ಇದೆ ಮತ್ತು ಬಂದು ಹೇಳ್ತಕ್ಕಂಥವ್ರು. ಸೊ ಅದಕ್ಕೆ ಮಾಡ್ಬೇಕು, ಇದನ್ನ ಖಾಲಿ ಬೆಡ್ ಬಿಡಬಾರ್ದು. ರೋಗಟ್ಲೆ ರೋಗ ಮಡಿಗಟ್ಲೆ ಬೀಳ್ತೈತಾ, ಅದಕ್ಕೆ ದ್ವಿದಳ ಧಾನ್ಯ ಏನಾರ ಹಾಕಿ ಬೇಗ ಎಬ್ಸ್ಬಿಡ್ಬೇಕು. ಔಷಧಿ ಇಷ್ಟು ಹಾಕಿದರೆ ಸಾಕು. ಈ ಕೆಂಪು ಕೊಳೆ ಬರೋದಕ್ಕೆ ಇಷ್ಟೆಲ್ಲ ಒಂದು ಮಾಹಿತಿ ನಿಮಗೆ ಸಿಕ್ತು ಅಂತ ತಿಳ್ಕೊತೀನಿ. ತಿಂಗ್ಳುಗಟ್ಟಲೆ ಬೀಜನ ಮನೆ ಬಂದು ಇಟ್ಕೋಬಾರ್ದು ಯಾವಾಗ್ಲೂ. ಒಂದು 15 ದಿನಕ್ಕೆ ಕಿತ್ಕೊಂಬಂದು ಅದನ್ನ ಮತ್ತೆ ಭೂಮಿಗೆ ಹಾಕ್ಬಿಡ್ಬೇಕು. ಆವಾಗ ಈ ಕೆಂಪು ಕೊಳೆ ರೋಗ ಅಷ್ಟು ಬರೋಲ್ಲ. ನೆಮಟೋಡ್ಸ್ ಜಂತುಹುಳುಗಳಿಂದನೇ ಬರ್ತಕ್ಕಂಥದ್ದು ಕೆಂಪು ಕೊಳೆ ಅನ್ನೋದು ಸಾಬೀತಾಗೈತೆ. ಹೆಚ್ಚು ಕೆಂಪು ಕೊಳೆ ಬರೋದು ಕೆಲವೊಂದು ಹುಳ ಹೊಡೆದು ಅಲ್ಲಲ್ಲಿ ಬಂದಿರ್ತವೆ, ಅದು ಈಸಿ ಹತೋಟಿ ಮಾಡ್ಬೋದು. ಸೊ ಇಷ್ಟು ಮಾಹಿತಿ ನಿಮಗೆ ಸಿಕ್ತು ಅಂತ ತಿಳ್ಕೊಂಡು ಧನ್ಯವಾದಗಳೊಂದಿಗೆ Sanjana agro traders Manjunath.